ಇಷ್ಟು ದಿನಗಳಾದ್ಮೇಲೆ ನಿಮ್ ಪ್ರೀತಿ ಸಿಕ್ಕಿದೆ. ಪ್ರಾಣನ್ ಬೇಕಾದ್ರೆ ಬಿಡ್ತೀನಿ ಹೊರ್ತು ನಿಮ್ಮನ್ನ, ನಿಮ್ ಪ್ರೀತಿನ ನಾನು ಬಿಟ್ಟಿರಲ್ಲ ಸರು.
ನೀನ್ ಹೋಗದೆ ಇದ್ರೆ ನನ್ನ ಮೇಲೆ ಆಣೆ ಅಷ್ಟೆ. ನೋಡು, ನಾನಿಲ್ಲಿಂದ ಹೋಗ್ತಿರ್ಬೋದು ಪದ್ಮಾವತಿ, ಆದ್ರೆ ನನ್ನ ಮನ್ಸು ಪ್ರಾಣ ಯಾವತ್ತಿಗೂ ನಿನ್ ಜೊತೆಲೇ ಇರುತ್ತೆ.
ಏಯ್, ಅವನ್ನ ಹಿಡ್ಕೊಳ್ರೋ. ಏಯ್, ಇವನ್ ಹೆಂಡತಿ ಒಳಗಡೆನೆ ಇರ್ಬೇಕು, ಹೋಗಿ ಎಳ್ಕೊಂಬಂದ್ರು ಬೇಗ.
ಅಣ್ಣ, ಇಲ್ಲಿ ಯಾರು ಇಲ್ಲ ದಾಸಣ್ಣ.
ಕಾಣಿಸಿದ್ಲೇನೋ?
ಹೇಳಿದ್ನಲ್ಲಣ್ಣ, ಹುಡ್ಕೋದು ವೇಸ್ಟು. ಸರು, ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋ ಹೆಂಡತಿ ಸಿಕ್ಕಿರೋದು ನಿಜವಾಗ್ಲೂ ನಿಮ್ಮ ಅದೃಷ್ಟ ಸಾರು.
ಏಯ್, ಮೊದ್ಲು ಇವನ್ನ ಕರ್ಕೊಂಡು ಹೋಗೋಣ.
ನನಗೇನೇ ಆದ್ರೂ ಪರವಾಗಿಲ್ಲ ಪದ್ಮಾವತಿ, ನೀನ್ ಸಂತೋಷವಾಗಿರ್ಬೇಕು.
ನೀವಿಲ್ದೆ ನಾನು ಸಂತೋಷವಾಗಿ ಹೇಗಿರ್ಲಿ ಸಾರು? ಸಾರು, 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 ಅಯ್ಯೋ, ನನ್ ಗಂಡನ್ನ ಹತ್ರ ಮಾಡ್ದಾಗೆ ಮಾಡಿ ಮತ್ತೆ ದೂರ ಮಾಡ್ಬಿಟ್ಟಿಯಲ್ಲಪ್ಪ. ನನಗೆ ಯಾಕೆ ಈ ತರ ಶಿಕ್ಷೆ ಕೊಡ್ತಿದ್ಯಾ ಸಾರು? ಅಯ್ಯೋ, ಇಲ್ಲ ಇಲ್ಲ, ಹೇಗಾದ್ರೂ ನಾನು ನಿಮ್ಮನ್ನ ಕಾಪಾಡ್ಕೋತೀನಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.